ಫಿಫ್ಟಿ ಇಯರ್ಸ್ ನಾನು ಅನ್ಯ ಭಾಷೆ ವರದ ವಿರುದ್ಧವಾಗಿಲ್ಲ ಯಾಕೆಂದ್ರೆ ಐವತ್ತೈದು ವರ್ಷದಿಂದ ನಾನು ಮಾತನಾಡಿದ್ದೀನಿ ಅದು ನನಗೆ ದೊಡ್ಡವಾದ ಐ ಟ್ ಯೂಸ್ ನಾನು ಅದನ್ನ ಬಹಿರಂಗವಾಗಿ ಸಾರ್ವಜನಿಕವಾಗಿ ಉಪಯೋಗಿಸುವುದಿಲ್ಲ ಲೈಕ್ ದ ಇನ್ ದ ಚರ್ಚ್ ಐ ಡ್ರಾ ದ ಸ್ಪೀಕ್ ಫೈವ್ ವರ್ಡ್ಸ್ ಇನ್ ಇಂಗ್ಲಿಷ್ Than ten thousand words in an unknown tongue. That's... What Paul said in one Corinthians fourteen, that's what I say too. But in private I use it all the time. It's communicating. Now God does not give that gift to everybody. I don't know why. ಗೊತ್ತಿಲ್ಲ ಅದು ಯಾಕೆ ಅಂತ ಬಟ್ ಒನ್ ಕಂಟಿನ್ಯೂಸ್ 12 which says do all speak in tongues no ಕೊರಿಂಥ 12 ರಲ್ಲಿ ಹೇಳುತ್ತೆ ಎಲ್ಲರೂ ಅನ್ಯ ಭಾಷೆ ಮಾತನಾಡಬೇಕು ಅಂತ

ಸಾವಿರಾರು ಜನರಿಗೆ ಸಹಾಯ ಮಾಡಬಹುದು ನಾನು ದೇವರಿಗೆ ಎಷ್ಟೋ ಬಾರಿ ಹೇಳಿದೀನಿ ದೇವರೇ ಎಲ್ಲಾ ವಿಶ್ವಾಸಿಗಳು ಬೋಧಕರಾದ್ರೆ ಎಷ್ಟೋ ಒಳ್ಳೇದಲ್ವಾ ಅಂತಿಫ್ಟ್ ಸಿಂಗಲ್ ಪ್ರತಿಯೊಬ್ಬ ವಿಶ್ವಾಸಿಗೆ ದೇವರು ಬೋಧನೆಯ ವರವನ್ನ ಕೊಟ್ರೆ ಎಷ್ಟೋ ಚೆನ್ನಾಗಿರತ್ತಲ್ವಾ ಅದು ನನಗ್ ನಾನೇ ಉತ್ಪಾದನೆ ಮಾಡ್ಕೊಳ್ಳಕ್ಕೆ ಆಗೋದಿಲ್ಲ ಐ ಡಿ ನಾಟ್ ಮೇಕ್ ಸೆಲ್ಫ್

But he doesn't. Why doesn't but he doesn't give the gift of teaching, which is a hundred times better than the gift of tongues? He doesn't. I don't know. But in the sovereignty of God, he's decided. ಆದ್ರೆ ದೇವರು ತನ್ನ ಸರ್ವಶಕ್ತಿ ಅಡಿಯಲ್ಲಿ ಪ್ರತಿಯೊಬ್ಬರಿಗೂ ಏನು ಹೊರ ಕೊಡಬೇಕು ಅಂತ ತಿಳ್ಕೊಂಡಿದ್ದಾರೆ ಸ್ವಸ್ಥತೆಯ ವರವನ್ನಾಗಲಿ ಬೋಧನೆಯ ವರವನ್ನಾಗಲಿ ನೀವು ನೋಡಬೇಡ್ರಿ ಅನ್ಯ ಭಾಷೆಯ ವರವನ್ನು ಕೂಡ ನೋಡಬೇಡ್ರಿ What is the evidence of the baptism in the Holy Spirit? Now so many different people say so many things. Pentecostals say some things and Anti-Pentecostals say something else. Pentecostal I'm not in either group. I want to say what Jesus said. Let me tell you what Jesus said is the mark ಪವಿತ್ರಾಿಂದ ತುಂಬಿಸಲ್ಪಟ್ಟ ಅಭಿಷೇಕಿಸಲ್ಪಟ್ಟಿರುವುದರ ಗುರುತೇನು ಅಂತ ಹೇಳ್ತಾನೆ ಅಭಿಷೇಕಿಸಲ್ಪಟ್ಟಿರುವುದರ ಗುರುತು

To his disciples. They were not yet baptized in the Holy Spirit. That's happened in chapter 2, verse 1. He said, um, Acts 1 8, You will receive power when the Holy Spirit has come upon you, and you shall be my witnesses in Jerusalem, Judea, and the uttermost parts of the earth, and Beaver Springs, and everywhere, all over the world. ಮತ್ತು ಯರು ಎಲ್ಲ ಉದಾಯದಲ್ಲಿಯೂ ಸಮರ್ಯದಲ್ಲಿಯೂ ಭೂಮಿಯ ಕಟ್ಟ ಕಡೆವರೆಗೆ ನೀವು ನನಗೆ ಸಾಕ್ಷಿಗಳಾಗಿರುವಿ ರೀ ಯು ಶೆಲ್ ಬಿ ಮೈ ವಿಟ್ನೆಸ್ಸಿಸ್ ನೀವು ನನಗೆ ಸಾಕ್ಷಿಗಳಾಗಿರುವಿರಿ ದ ಯು ಶೆಲ್ ರಿ ಸಿ ಪವರ್ ವೆನ್ ದ ಹೋಳಿ ಸ್ಪಿರಿ ಡಿಸ್ ಕಂಪಾನ್ ಯು ಪವಿತ್ರಾತ್ಮನು ನಿಮ್ಮ ಮೇಲೆ ಬಂದಾಗ ನೀವು ಬಲವನ್ನು ಹೊಂದುವರಿ ರಿಂಕ್ ಅಲ್ ದೋಸ್ ಟು ಎಕ್ಸ್ಪ್ರೆಷನ್ಸ್ ಈ ಎರಡು ಹೇಳಿಕೆಗಳನ್ನು ಯೋಚಿಸಿರಿ ವೆಂದು ಹೋಳಿ ಸ್ಪಿರ್ ಡಿಸ್ ಕಂಪನ್ ಯೂ ನಂಬರ್ ಒನ್ ಯು ವಿಲ್ ರಿಸೀವ್ 파ವರ್ ಪವಿತ್ರಾತ್ಮನೋ ನಿಮ್ಮ ಮೇಲೆ ಬಂದಾಗ ನೀವು ಬಲವನ್ನ ಹೊಂದುಕೊಳ್ುವಿರಿ ಅಂಡ್ ಸೆಕೆಂಡ್ ಯು ವಿಲ್ ರಿಸೀವ್ 파ವರ್ ಫಾರ್ ವಾಟ್ ಎರಡನೇಯದಾಗಿ ನೀವು ಬಲವನ್ನ ಏಕೆ ಹೊಂದುವಿರಿ ಯು ವಿಲ್ ರಿಸೀವ್ 파ವರ್ ಟು ಬಿ ಮೈ ವಿಟ್ನೆಸ್ ನೀವು ನನಗೆ ಸಾಕ್ಷಿಗಳಾಗಲು ಬಲವನ್ನು ಹೊಂದುವಿರಿ ಎವರಿವೇರ್ ಯು ಗಾ ಎವರಿವೇರ್ ಯು ಗೋ ಇನ್ ಪ್ಲೇಸ್ ಆಫ್ ವರ್ಕ್ ಅಟ್ ಹೋಮ್ ಎವರಿವೇರ್ ನೀವು ಎಲ್ಲೇ ಹೋದ್ರು ಕೆಲಸ ಮಾಡುವಂತ ಸ್ಥಳ ಮನೆಗೆ ಎಲ್ಲೇ ಹೋದ್ರೂ ಕೂಡ ನೀವು ಸಾಕ್ಷಿಗಳಾಗಿ ಇರಿವಿ ಸೊ ದಿಸ್ ಇಸ್ ದ ಮಾರ್ಕ್ ಆಫ್ ಬಿಂಗ್ ಫಿಲ್ಡ್ ವಿಥ ದ ಹೋಲಿ ಸ್ಪಿರಿಟ್ ಇದೇ ಪವಿತ್ರಾತ್ಮನಲ್ಲಿನ ತುಂಬಿಸಲ್ಪಟ್ಟಿರುವುದರ ಗುರುತಾಗಿದೆ ಐ ವಿಲ್ ಗೆಟ್ ಪವರ್ ನಾಟ್ ಪವರ್ ಟು ಸ್ಪೀಕ್ ನಾನು ಬಲವನ್ನು ಹೊಂದಿಕೊಳ್ಳುತ್ತೀನಿ ಸ್ವಸ್ಥತೆ ಮಾಡುವುದಕ್ಕೆ ಬಲ ಅಲ್ಲ ಬೋಧನೆ ಮಾಡುವುದಕ್ಕೆ ಬಲ ಅಲ್ಲ ಅನ್ಯ ಭಾಷೆ ಮಾತನಾಡಲು ಬಲ ಅಲ್ಲ power to to be a witness for Christ. That is the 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 clearest evidence of the baptism of baptism Holy Spirit according ಕ್ರಿಸ್ತನಿಗಾಗಿ ಬಲ Jesus own words. ಪವಿತ್ರಾತ್ಮನಿಂದ ತುಂಬಿಸಲ್ಪಟ್ಟಿರುವುದರ ರುಜುವಾತು ಇದೇ ಆಗಿದೆ ಯೇಸು ಸ್ವಾಮಿಯ ಸ್ವಂತ ಮಾತುಗಳ ಪ್ರಕಾರ ಮೀನ್ ಟು Christ? ಕ್ರಿಸ್ತನಿಗಾಗಿ ಸಾಕ್ಷಿಗಳಾಗಿರುವುದು ಅಂದ್ರೆ ಏನು you shall receive power to bear witness to me that's different balas tu veta Saksi sakshi yesu swami heludala new balavana hunduviri sakshi heludakku anta you shall receive power to be a witness new balavana hunduviri sakshi heludakku you know the difference between being a witness ನಿಮಗೆ ವ್ಯತ್ಯಾಸ ಗೊತ್ತಾ ಸಾಕ್ಷಿ ಹೇಳುವುದಕ್ಕೂ ಸಾಕ್ಷಿ ಆಗಿರುವುದಕ್ಕೂ ಸಾಕ್ಷಿ ಹೇಳೋದು ಅಂದ್ರೆ ನನ್ನ ಬಾಯಿಂದ ಹೇಳೋದು ಲೈಕ್ ಲೈಕ್ಸ್ ಇನ್ ಅದು ಕೋರ್ಟ್ ಅದು ಕೋರ್ಟ್ನಲ್ಲಿ ಸಾಕ್ಷಿ ಹೇಳೋ ಪ್ರಕಾರ ಯು ಕೋರ್ಟ್ ಕೋರ್ಟ್ನಲ್ಲಿ ನ್ಯಾಯಾಧೀಶರು ಕೇಳ್ತಾರೆ ಹೇಳು ನೀನು ಏನು ಹೇಳಿದೆ ಅಂತ ಸಾಕ್ಷಿ ಅಂತಾರೆ ವಿಟ್ನೆಸ್ ದಿಸ್ ಐ ಹೇಳುವಂತಾರೆ ಸಾಕ್ಷಿ ಹೇಳ್ತಾನೆ ಇದನ್ನ ನಾನು ನೋಡಿದೆ ವಿಟ್ನೆಸ್ ವಾಟ್ ಇಡ್ ಯು ಹಿಯರ್ ಸಾಕ್ಷಿಗೆ ಕೇಳ್ತಾರೆ ನ್ಯಾಯಾಧೀಶರು ಏನ್ ಕೇಳಿದೆ ನೀನು ಅಂತ ಇದನ್ನ ನಾನು ಕೇಳಿದೆ ಅಂತ ಹೇಳ್ತಾನೆ ಆತ ಬೇರಿಂಗ್ ವಿಟ್ನೆಸ್ ಟು ವಾಟ್ ಹರ್ಡ್ ಆತನು ನೋಡಿರುವಂತದ್ದಕ್ಕೆ ಸಾಕ್ಷಿಯನ್ನ ಹೇಳುವವನಾಗಿರ್ತಾನೆ ಮತ್ತು ಕೇಳಿರುವುದಕ್ಕೆ ನಾವು ಕೂಡ ಅದನ್ನು ದಿಸ್ ಇಸ್ ದ ಡನ್ ಮೀ ಅದನ್ನೇ ನನಗೆ ಮಾಡಿದ್ದಾನೆ ದೇವರು ನನ್ನೊಟ್ಟಿಗೆ ಮಾತನಾಡಿದ್ದಾರೆ ಒಳ್ಳೇದು ವಿಟ್ನೆಸ್ ಆದರೆ ಇದು ಸಾಕ್ಷಿ ಹೇಳೋದಕ್ಕಿಂತ ದೊಡ್ಡದು ಹೋಳಿ ಕಮ್ ಅಪ್ ಯು ಅಂಡ್ ಬಿ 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 ಯು ಶಾಲ್ ಮೈ ವಿಟ್ನೆಸ್ ಮೀನ್ಸ್ ಮೋರ್ ಜಸ್ಟ್ ಮೈ ವರ್ಡ್ಸ್

ಪವಿತ್ರಾತ್ಮನ ಅಭಿಷೇಕದಲ್ಲಿ ಅನ್ಯ ಭಾಷೆ ಮಾತನಾಡುವುದರ ಬಗ್ಗೆ ಮಾತನಾಡ್ತಿದ್ವಿ ಆದರೆ ಇಲ್ಲಿ ಅಂತ ಹೇಳುವಾಗ ನನ್ನ ಜೀವಿತವನ್ನ ಇಲ್ಲಿ ಉಲ್ಲೇಖಿಸುವಂತದ್ದಾಗಿದೆ ಕ್ರೈಸ್ಟ್ ನೀವು ಕ್ರಿಸ್ತನಿಗೆ ಸಾಕ್ಷಿಗಳಾಗಿರುವ ಅದೇ ಕಾರಣಕ್ಕಾಗಿ ದೇವರು ನಮ್ಮನ್ನ ಪವಿತ್ರಾತ್ಮನಿಂದ ತುಂಬಿಸುತ್ತಾರೆ ಸೊ ದಟ್ ಅದಕ್ಕಾಗಿ I can, by my life, not just my words, not bearing but being, a witness to the life of Jesus Christ. Nano nana matenindalla nana jivita dinda saksi hilo dollah saksi karisutten saksiyu Yesu Kristanike iruanta Increasingly more and more and more. Adu hetcha chaktratte. So if I'm baptized in the Holy Spirit. Nano pavitraatpaninda abisekka gondaga as a husband. ಐ ದ ಲೈಫ್ ವೈಫ್ ನಾನು ಗಂಡನಾಗಿ ನನ್ನ ಹೆಂಡತಿಗೆ ಕ್ರಿಸ್ತನ ಹೆಚ್ಚು ಹೆಚ್ಚಾಗಿ ತೋರಿಸುವವನಾಗಿರುತ್ತೇನೆ ನೀವು ವನಾಗಿರುತ್ತೇನೆ ನಿಮ್ಮ ಗಂಡನಿಗೆ ಹೆಚ್ಚು ಹೆಚ್ಚು ಕ್ರಿಸ್ತನ ಜೀವಿತವನ್ನ ತೋರಿಸುವರಾಗಿರುತ್ತೀರಿಯಟ್ಲಿ ಅದು ತಕ್ಷಣಕ್ಕೆ ಒಂದೇ ಕ್ಷಣಕ್ಕೆ ಕ್ರಿಸ್ತನಂತೆ ಆಗೋದಿಲ್ಲ ಅದು ಒಂದು ಸಾಮಾನ್ಯ ಕಾರ್ಯ ಕಾರ್ಯಕ್ ಚೈಲ್ಡ್ ಗೋಸ್ Through school from grade one upwards. The same way in our Christian life, progressively, just like we grow physically, more and more the life of Christ is to be manifest in us. ನಾವು ನಮ್ಮ ಕ್ರೈಸ್ತ ಜೀವಿತದಲ್ಲಿನೂ ಕೂಡ ದೈಹಿಕವಾಗಿ ನಾವು ಬೆಳವಣಿಗೆ ಹೊಂದ ಪ್ರಕಾರ ನಮ್ಮ ಜೀವಿತದ ಮುಖಾಂತರ ಹೆಚ್ಚು ಹೆಚ್ಚು ಕ್ರಿಸ್ತನನ್ನ ತೋರಿಸುವವರಾಗಿರುತ್ತೇವೆ ಇನ್ ಅದರಲ್ಲಿ ಆ ಒಂದು ಬೆಳವಣಿಗೆ ಅನ್ನುವಂಥದ್ದು ಇರುತ್ತೆ ಪವಿತ್ರಾತ್ಮನ ಸಹಾಯವಿಲ್ಲದೆ ಇದು ಅಸಾಧ್ಯ ನಾವು ಪವಿತ್ರಾತ್ಮನಿಂದ ಹುಟ್ಟಿದವರಾಗಿ ಪವಿತ್ರಾತ್ಮನಿಂದ ಅಭಿಷೇಕಿಸಲ್ಪಟ್ಟವರಾಗಿ

But if I walk with the Lord, gradually that cup becomes like a bucket. Nanu kartanoti ke nadeuva hantada liruaga, avundo paatreu bucket age marporo tade. I need to be filled again. Adu matto tumbal padbeko. I walk with the Lord some more, and that bucket becomes like a tub. Nanu kartanoti ke hichchu hichchu nadezante, avundo bucket tubba gu tade. I need to be filled again. Nanu matto me tumbal padbeko. And I walk with the Lord in that.

ದೇವರ ವಾಕ್ಯ ಹೇಳೋ ಪ್ರಕಾರ ನಮ್ಮ ಹೊಟ್ಟೆಯೊಳಗಿಂದ ಜೀವಕರವಾದ ನೀರಿನ ಹೊಳೆಗಳು ಹರಿಯುತ್ತವೆ. ಜಾನ್ ಯೋಹಾನ 7:37-39. ಯೋಹಾನ ನೈನ್ ಯೋಹಾನ ಏಳು ಮೂವತ್ತೇಳರಿಂದ ಮೂವತ್ತೊಂಬತ್ತನೇ ವಚನ. ಇಟ್ಸ್ ಅ ಪ್ರೋಸೆಸ್. ಇದು ಒಂದು ಕಾರ್ಯ. ಬಟ್ ಇಟ್ ಮಸ್ಟ್ ಬಿಗಿನ್ ವಿತ್ ಅ ಕಪ್ ಬಿಂಗ್ ಫೆಲ್ಟ್. ಮೊದಲು ನಮ್ಮ ಪಾತ್ರೆಯು ತುಂಬಲ್ಪಡಬೇಕು. ದಟ್ಸ್ ವೈ as soon as you're baptized you can ask god to fill you ಅದಕ್ಕಾಗಿ ನೀವು ದೀಕ್ಷಾಸ್ಥಾನ ಪಡೆದುಕೊಂಡ ನಂತರ ನೀವು ಪವಿತ್ರಾತ್ಮನಿಂದ ತುಂಬುವಂತೆ ಕೇಳಲ್ಪಡಬೇಕು you won't have rivers but you'll have a cup. ನಿಮ್ಮಲ್ಲಿ ಸರೋವರಗಳಲ್ದಿರಬಹುದು ಅದರ ಪಾತ್ರೆ ಇರುತ್ತೆ ಆ ಒಂದು ನಂತರ ಸರೋವರಗಳು ಹರಿಯುತ್ತದೆ ಕೀರ್ತನೆಗಳು ಇಪ್ಪತ್ಮೂರರಲ್ಲಿ ಹೇಳೋ ಪ್ರಕಾರ ನನ್ನ ಪಾತ್ರೆಯು ಹೊರ ಸೂಸುತ್ತದೆ ಎಂಬುದಾಗಿ ಸೊ ಇಟ್ಸ್ ಕ್ರಿಶ್ಚಿಯನ್ ಲೈಫ್ ಈ ಒಂದು ಜೀವಿತವು ಅದ್ಭುತವಾಗಿದೆ ಕ್ರೈಸ್ತ ಜೀವಿತ ವೆರಿ ದ ನಾಟ್ ಟು ಎಂಜಾಯ್ ಬಿಕಾಸ್ ವಿ ಗಾನ್ ಟು ಅಂಡ್ ದೀಸ್ ಪ್ರಾಮಿಸಸ್ ಬಹಳಷ್ಟು ಬಾರಿ ನಾವು ಇದನ್ನ ಅನುಭವಿಸುವಂತೆ ಸಹಿತ ಬಿಡೋದಿಲ್ಲ ಯಾಕಂದ್ರೆ ನಾವು ದೇವರ ವಾಕ್ಯಕ್ಕೆ ಹೋಗಿ ದೇವರ ವಾಗ್ದಾನಗಳನ್ನ ಇನ್ನೂ ಪಡೆದುಕೊಂಡಿಲ್ಲ ವೈ ದೈ ಇಂಪಾರ್ಟೆಂಟ್ ಟು ರೀಡ್ ಆನ್ ಅದಕ್ಕಾಗಿ ಇದು ಬಹಳ ಮುಖ್ಯ ದೇವರ ವಾಕ್ಯವನ್ನ ಓದುವಂತದ್ದು ಮತ್ತು ಅದನ್ನ ನನ್ನೊಟ್ಟಿಗೆ ಮಾತನಾಡಿ ದೇವರೇ ಅಂತ ಹೇಳ್ಬೇಕು ನೀವು ಎವ್ರಿಥಿಂಗ್ ಯು ನೀವುಡ್ ನಿಮ್ಮ ಮಕ್ಕಳಿಗಾಗಿ ನೀವು ವಾಗ್ದಾನಿಸಿದತಿಯೊಂದನ್ನು ಅನುಭವಿಸಬೇಕು ಸ್ವಾಮಿ ನಾವು ನಿಮ್ಮ ಮಕ್ಕಳಾಗಬೇಕು ಇವೆಲ್ಲವನ್ನ ಅನುಭವಿಸಬೇಕು ಸ್ವಾಮಿ ಲೈಫ್ ಈ ಸಂಗತಿಗಳು ನಿಮ್ಮ ಜೀವಿತದಲ್ಲಿ ನಿಜವಾಗುವಂತೆ ದೇವರಲ್ಲಿ ಕೇಳ್ಕೊಳ್ರಿ ಅಂಡ್ ದ ಸೆಕೆಂಡ್ ಥಿಂಗ್ ದಟ್ ಇನ್

is something that I experience, but it puts me into a body. I'm not to be alone. You see, there were 120 people praying together on the day of Pentecost. And I can think of it like this: There were 120 pieces of iron. ಸ್ಟ್ರಾಂಗ್ ಆಲ್ ದೋಸ್ ಪಂಚಶತಮ ದಿನದಂದು ಈ ರೀತಿಯಾಗಿ ನಾನು ಯೋಚಿಸ್ತೀನಿ ಅಲ್ಲಿ ನೂರ ಇಪ್ಪತ್ತು ಬಲವಾದ ಕಬ್ಬಿಣದ ಚೂರುಗಳು ಒಟ್ಟಾಗಿರ್ತವೆ ದೇವರು ಅವೆಲ್ಲವನ್ನ ಬೆಂಕಿಯಲ್ಲಿ ಒಟ್ಟಾಗಿ ಹಾಕ್ತಾರೆ ಅವು ಕಬ್ಬಿಣದ ಒಂದು ಚೂರಾಗಿ ಹೊರಬರುತ್ತವೆ ದ ಬ್ಲೇಸಿಂಗ್ ಫೈರ್ ಇಟ್ ಇಟ್ ಕಮ್ಸ್ ಒನ್ ಒನ್ ಮೆಲ್ಸ್ ಬಿಕಮ್ಸ್ ನೀವು ಒತ್ತಿ ಉರಿಯುವಂತ ಬೆಂಕಿಯಲ್ಲಿ ಕಬ್ಬಿಣದ ಚೂರುಗಳನ್ನ ಒಟ್ಟಾಗಿ ಹಾಕಿ ಅಲ್ಲಿ ಒಂದು ಕಬ್ಬಿಣದ ಚೂರು ಹೊರಗೆ ಬರುತ್ತೆ ಒಂದಾಗಿ ಬರುತ್ತೆ ಅದೆಲ್ಲ ಕರಗಿ ಒಂದಾಗತ್ತೆ ಇದು ಒಂದು ಕಾರಣ ಪವಿತ್ರಾತ್ಮನಿಂದ ದೀಕ್ಷಾ ಸ್ನಾನ ಕೊಡುವುದರ ಉದ್ದೇಶ ಯು ಯು ಮೇಕ್ ಒನ್

ಗಾಡ್ಸ್ ವೆಲ್ ಫಾರ್ ಯು ಪ್ರಿಯ ಸಹೋದರ ಸಹೋದರಿ ಇದು ದೇವರ ಚಿತ್ತವಾಗಿದೆ ನಿಮ್ಮ ಜೀವಿತಕ್ಕಾಗಿ ಇನ್ ಯೋರ್ ಲೋಕಲ್ ಚರ್ಚ್ ನಿಮ್ಮ ಸ್ಥಳೀಯ ಸಭೆಯಲ್ಲಿ ಬಿ ಸ್ಯಾಟಿಸ್ಫೈಡ್ ಎನಿಥಿಂಗ್ ಲೆಸ್ ದನ್ ಅದಕ್ಕಿಂತ ಕಡಿಮೆ ಯಾವುದರಲ್ಲೂ ತೃಪ್ತಿಗೊಳ್ಳಬೇಡ್ರಿ ದ ರಾಬ್ ಯು ಆಫ್ ಯಾವ್ದರಲ್ಲೂ ತೃಪ್ತಿಗೊಳ್ಳಬೇಡ್ರಿಟೆನ್ ಕ್ರಿಸ್ತನು ನಿಮಗಾಗಿ ಇಟ್ಟಂತ ನಿರ್ಧರಿಸಿದಂತ ಬಾಧ್ಯತೆಯನ್ನ ಸೈತನನ್ನು ಕದ್ದುಕೊಂಡು ಹೋಗುವಂತೆ ಬಿಡಬೇಡ್ರಿ